ಇನ್ನೊಂದು ಕಡೆ ಈಗ ಬಳ್ಳಾರಿ ಜೈಲಿಗೆ ದರ್ಶನ್ ಬಂದು ಸುಮಾರು ಆಲ್ರೆಡಿ 24 ಗಂಟೆಗಳು ಕಳೆದಿವೆ. ಇವತ್ತು ಜೈಲಿನ ಮೆನು ಪ್ರಕಾರ ರಾತ್ರಿ ಮಟನ್ ಊಟ ಅಂತೆ ದರ್ಶನ್ಗೆ. ಜೈಲಲ್ಲಿ ಎಲ್ರಿಗೂ ಕೊಡ್ತಾರೆ, ದರ್ಶನ್ ಊಟ ಮಾಡಬೇಕಾಗತ್ತೆ. ದರ್ಶನ್ಗೆ ಇದು ಜಸ್ಟ್ 90 ಗ್ರಾಮ್ ಮಟನ್ ಅಷ್ಟೇ. ಒಬ್ಬ ಖೈದಿಗೆ ಬರ್ತಕ್ಕಂಥ ಪಾಲು ಎಷ್ಟು ಅಂದರೆ 90 ಗ್ರಾಮ್ ಮಟನ್. ಜೈಲಲ್ಲಿ ಇವತ್ತು ಮಟನ್ ಊಟ ಮಾಡೋದು ದರ್ಶನ್ ಅಂತ. ಸಾಮಾನ್ಯ ಕೈದಿಗಳಿಗೆ ನೀಡುವಂತೆ ದರ್ಶನ್ಗೂ ಕೂಡ ಊಟವನ್ನು ಕೊಡಲಾಗುತ್ತೆ. ಬಳ್ಳಾರಿ ಜೈಲಲ್ಲಿ ಸದ್ಯ 385 ಜನ ಕೈದಿಗಳಿದ್ದಾರೆ. ಅದರಲ್ಲಿ ದರ್ಶನ್ ಕೂಡ ಒಬ್ಬ. ಇದೀಗ ದರ್ಶನ್ಗೆ ಒಂದು 90 ಗ್ರಾಮ್ ಮಟನ್ ಅಷ್ಟೇ ಕೊಡ್ತಾ ಇದ್ದಾರಂತೆ. ಇದು ಬಕಾಸುರನ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆ ಅಂತಾರಲ್ಲ ಆ ಕಥೆ. ವೆಲ್ ಬಿಲ್ಟ್ ಬಾಡಿ ದರ್ಶನ್ದು, ಒಂದು 6-6.25 ಅಡಿ ಇರಬೇಕು, 6.25 ಅಡಿಗೆ ಮೇಲೇ. ಸೊ ಅಂಥ ದೊಡ್ಡಾಳು ಅಂತಾರೆ, ಎದ್ದಾಳು ಅಂತಾರೆ ನಮ್ಮ ಕಡೆ, ಎದ್ದಾಳು ದೊಡ್ಡಾಳು ಅಂತಾರೆ. ಇಂಥ ದೊಡ್ಡಾಳಿಗೆ 90 ಗ್ರಾಮ್ ಮಟನ್ನೋ ಅಥವಾ ಇನ್ನೇನೋ ಚಿಕನ್ನೋ ಸಾಕಾ ಅಂತ ಒಂದು ಪ್ರಶ್ನೆ ಕೂಡ ಇಲ್ಲಿದೆ. ಬೆಂಗಳೂರಲ್ಲಿ ಕರಿಯನ ಫ್ಯಾನ್ಸ್ಗೆ ಖಾಕಿ ಸಖತ್ತಾಗಿ ವಾರ್ನಿಂಗನ್ನು ಕೊಟ್ಟಿದ್ದಾರೆ. ಪ್ರಸನ್ನ ಥಿಯೇಟರ್ ಮುಂದೆ ಬಂದರು ಇವತ್ತು ಎಷ್ಟೊಂದು ಜನ ಅಭಿಮಾನಿಗಳು ಬಂದಿದ್ದರು. ಕರಿಯ ರೀ ರಿಲೀಸ್ ವೇಳೆಯಲ್ಲಿ ಖಾಕಿ ಎದುರುಗಡೆನೆ ಫ್ಯಾನ್ಸ್ ದರ್ಪ ತೋರಿಸಿರ್ತಕ್ಕಂಥ ಘಟನೆ ಇದು. ಫ್ಯಾನ್ಸು ಯಾಕೋ ಸ್ವಲ್ಪ ಓವರ್ ಆಗಿ ಬಿಹೇವ್ ಮಾಡ್ತಾಯಿದ್ರು. ಬರಬೇಕು, ಫಿಲ್ಮ್ ನೋಡಬೇಕು, ಹೋಗ್ತಾ ಇರಬೇಕು ಅಷ್ಟೇ. ಅದು ಬಿಟ್ಬಿಟ್ಟು ಇಲ್ಲಿ ನ್ಯೂಸೆನ್ಸು ನಾನ್ಸೆನ್ಸ್ ಎಲ್ಲ ಕ್ರಿಯೇಟ್ ಮಾಡಿದ್ರೆ, ನಾನ್ಸೆನ್ಸ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಂಥೇಳಿ ಪೊಲೀಸರು ಸರಿಯಾಗಿ ವಾರ್ನಿಂಗನ್ನು ಕೊಟ್ಟಿದ್ದಾರೆ. ನಿಮ್ಮಂಥವರಿಂದನೇ ರೀ ದರ್ಶನ್ಗೆ ಕೆಟ್ಟ ಹೆಸರು ಬಂದಿರೋದು, ಇನ್ನಾದರೂ ಬುದ್ಧಿ ಕಲಿತೀರಾ ಇಲ್ವಾ ನೀವೆಲ್ಲ ಅಂತ ಕೂಡ ಪೊಲೀಸರು ಕೇಳಿದ್ದಾರೆ. ನಿಮಗೋಸ್ಕರನೇ ಆ ವಯ್ಯ ಜೈಲಲ್ಲಿ ಹೋಗಿ ಕೂತವನು ಇವತ್ತಿಗೆ, ನಿಮ್ಗೆ ಇನ್ನೂ ಬುದ್ಧಿ ಬರಲ್ವಾ ಅಂತೇಳಿ ಫ್ಯಾನ್ಸ್ಗೆ ಖಾಕಿ ಕ್ಲಾಸ್ ತೊಗೊಂಡಿದ್ದಾರೆ, ಸಖತ್ ಕ್ಲಾಸ್ ತೊಗೊಂಡಿದ್ದಾರೆ ಅವರು. ಇಲ್ಲಿ ಏನಂದರೆ ಯಾರ್ಯಾರ್ದ ಮೇಲೋ ದ್ವೇಷ ಕಾರ್ಬಿಡೋದು, ಅದು ಹಾಗೆ ಅದು ಹೀಗೆ ಅಂತ. ನೋಡಪ್ಪ, ನಿಮ್ಮ ಕಲೆಗೋ ಸಿನಿಮಾಗೋ ಅಭಿಮಾನ ಇಟ್ಕೊಳ್ಳಿ, ನಮ್ದು ಯಾರ್ದು ತಕರಾರಿಲ್ಲ. ಆ ಅಭಿಮಾನ ಶಾಶ್ವತವಾಗಿರಲಿ. ಒಬ್ಬ ವ್ಯಕ್ತಿಗೆ ಆ ಥರ ಅಭಿಮಾನ ಸಿಗಬೇಕು ಅಂದರೆ ದೈವ ದುರ್ಲಭ ಅದು. ಆ ಥರ ಫ್ಯಾನ್ಸು ದರ್ಶನ್ಗಿದ್ದಾರೆ, ನೋ ಡೌಟ್, ಯಾರಿಗೂ ಇದರಲ್ಲಿ ತಕರಾರಿಲ್ಲ, ಅನುಮಾನಗಳಿಲ್ಲ. ಆದರೆ ನಿಮ್ಮ ಅಭಿಮಾನ ಅತಿರೇಕಗಳಾಗಬಾರ್ದು. ಆ ಅಭಿಮಾನ ಇಟ್ಕೊಂಡು ಇನ್ಯಾರನ್ನೋ ಹೀಗಳಿಯೋಕ್ಕೆ, ಇನ್ಯಾರನ್ನೋ ನೀವು ಅಣಕಿಸೋದಕ್ಕೆ, ಅಸಹ್ಯ ಅಸಹ್ಯ ಶಬ್ದಗಳಿಂದ ಮಾತಾಡೋದಕ್ಕೆ, ಅವಾಚ್ಯ ಶಬ್ದಗಳಿಂದ ಬಳಸೋದಕ್ಕೆ ಇಲ್ವಲ್ಲ. ಬೇರೆಯವ್ರು ಏನು ಮಾಡ್ತಾರೆ ಈ ವಿಚಾರಕ್ಕೆ? ಸಿನಿಮಾ ರಂಗಕ್ಕೆ, ತೆರೆಯ ಮೇಲೆ, ಅಭಿನಯಕ್ಕೆ, ಕಲೆಗೆ ಯಾರೂ ಅಭಿಮಾನ ಇಟ್ಕೊಂಡ್ರೆ ಯಾರೂ ಅದಕ್ಕೆ ತಕರಾರು ತೆಗಿಯೋಕ್ಕಾಗಲ್ಲ. ಆದರೆ ಅದೇ ಅಭಿಮಾನವನ್ನು ಯಾವುದೋ ಕೇಸಲ್ಲಿ ಆರೋಪಿಯಾದಾಗ ಅದೂ ಸರಿಯೇ, ಮಾಡಿದ್ದೇ ಸರಿ, ಸಾಯಿಸಿದ್ದೇ ಸರಿ, ಕೊಂದಿದ್ದೇ ಸರಿ, ಏನು ಮಹಾ ಮಾಡಿದ್ದು, ಅವನು ತಪ್ಪು ಮಾಡಿರಲ್ವಾ ಅಂತ ಹೇಳ್ಬಿಡೋದಾಗಿದ್ದಿದ್ರೆ ಬೀದಿ ನ್ಯಾಯ ಆಗ್ಬಿಡ್ಬೇಕಾಗಿತ್ತು ಇಂಡಿಯಾದಲ್ಲಿ. ಬೀದಿ ನ್ಯಾಯ, ರಸ್ತೆ ನ್ಯಾಯ, ರಸ್ತೆಯಲ್ಲಿ ಏನು ತೀರ್ಮಾನ ಮಾಡ್ತೀರೋ ಅದೇ ನ್ಯಾಯ ಅಂತ ಆಗ್ಬಿಡೋದಲ್ವಾ? ಒಂದು ಕಾನೂನು ಅಂತ ಇದೆ, ಒಂದು ಚೌಕಟ್ಟು ಅಂತ ಇದೆ. ಸೊ ಆ ಚೌಕಟ್ಟಿನ ಅಡಿಗೆನೇ ಎಲ್ಲರೂ ಬರೋದು. ಇದರ ನಡುವೆ ಒಂದು ಸಿನಿಮಾ ರಿಲೀಸ್ ಆದಾಗ ಆ ಖುಷಿ ಅನುಭವಿಸಿ, ಕಲೆನ ಆರಾಧನೆ ಮಾಡಿ, ನಿಮ್ಮ ನಟ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದರೆ ಅದಕ್ಕೂ ಶಭಾಷ್ ಅಂತ ಹೇಳಿ. ಅದು ಬಿಟ್ಬಿಟ್ಟು ಒಬ್ಬೊಂದು ಶಭಾಷ್ ಈಗ ಏನಾಗಿದೆ ಅಂದರೆ, ನಿಮ್ಮ ಅಭಿಮಾನ ಎಷ್ಟು ಜಾಸ್ತಿ ಇದೆ ಅಂತ ತೋರಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಇನ್ನೊಬ್ರಿಗೆ ಬೈದ್ರೇ, ಬೈದಾಗ, ಅವ್ರನ್ನ ಅಣಗಿಸಿದಾಗ, ಹೀಯಾಳಿಸಿದಾಗ, ಅವಾಚ್ಯ ಶಬ್ದಗಳನ್ನು ಬಳಸ್ದಾಗ್ಲೇ ಅಭಿಮಾನದ ತೀವ್ರತೆಯನ್ನು ಪ್ರೂವ್ ಮಾಡೋದಾ? ಆ ಥರ ಏನಾದರೂ ಇದೆಯಾ? ಅದಕ್ಕೆ ಖಾಕಿ ಖಡಕ್ಕಾಗಿ ವಾರ್ನಿಂಗನ್ನು ಕೊಟ್ಟಿದ್ದಾರೆ.
ವೈಯಕ್ತಿಕವಾಗಿ ಮಾತಾಡ್ಬೇಕಾ? ಬಂದ್ ಮುಂದೆ ಮಾತಾಡ್ರಿ.
ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಅದೇ ಹಿಂದ್ಗಡೆಯಿಂದ
ನೀವ್ ಹೇಳ್ದೆ ಕೇಳಮಲ್ಲ, ಹಿಂದೆ ಮುಂದೆ ಮಾತಾಡೋದಕ್ಕೆ ಸರಿ ಇಲ್ಲ ಮರಿ ನಮ್ಮಲ್ಲ.
ಅದ್ಯಾರೋ ಮೀಟರ್ ಮಾತಾಡ್ರಿ.
ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ.
ಅಣ್ಣ ಯಾವಾಗ್ಲೂ ಒಂದ್ ಮಾತು ಹೇಳ್ತಾನೆ, ದೇವ್ರ ನಮ್ಮಿಂದ ಒಬ್ರು ಕೆಟ್ಟದಾಗ್ಬಾರ್ದು ಅಂತ.
ಅದ್ಯಾಕೆ ಹಿಂದೆ ಮಾತಾಡ್ತೀರಾ?
ಅರ್ಥ ಆಗ್ತಿದ್ಯಾ? ಬೇರೆಯವರಿಂದ ಕೆಟ್ಟದಾದ್ರೆ ಸಹಿಸೋಣ, ಬಟ್ ನಮ್ಮಿಂದ ಒಬ್ರು ಕೆಟ್ಟ ದಯವಿಟ್ಟು
ನಿಮ್ಮಂತ ಕೆಲವು ಕೆಟ್ಟದ್ರಿಂದಲೇ ಅವ್ರಿಗೆ ಕೆಟ್ಟ ಬಿಡ್ತಾರದು. ಹೌದಾ? ಒಳ್ಳೆ ಅಭಿಮಾನಿಗಳು ಮಾತಾಡಿದ್ರು.
ದಯವಿಟ್ಟು ಹೇಳ್ತಿದ್ದೀನಿ ಎಲ್ಲ ಅಭಿಮಾನ್ ದೇವ್ರುಗಳಿಗೆ, ನಮ್ಮ ಬಾಸು
ಏನು ಗೊತ್ತಾ, ನಿಮ್ ಸಪೋರ್ಟ್ಗೆ ತಾನೇ ನಾವು ಬಂದಿರೋದು. ನಮ್ನೇ ಹಿಂಗ್ ಅನ್ಬಿಟ್ರೆ ನಾವು ಸಪೋರ್ಟ್ ಮಾಡಕ್ಕಾಗ್ತದ? ನೀವೇ ಹೇಳಿ.